ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು 10ನೇ ತರಗತಿ ಹೊಸ ಪಠ್ಯಕ್ರಮದ ಪ್ರಕಾರ ನಾನು ಪ್ರತಿಯೊಂದು ಘಟಕದ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದೇನೆ. ಎಲ್ಲ ಘಟಕಗಳಿಗೆ ಆ ಎಲ್ಲ ಅಭ್ಯಾಸಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಮತ್ತು ನಾನು ಹೇಳಿರುವಂಥ ಇಲ್ಲಿ ಪರಿಹಾರವನ್ನು ಯಾವುದೇ ಒಂದು ಸಮಸ್ಯೆಗೆ ತಮಗೇನಾದರೂ ಡೌಟ್ಸ್ ಇತ್ತಂದ್ರೆ ತಾವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಮತ್ತು ಯಾವುದೇ ಒಂದು ನಾನು ವಿವರಣೆಯನ್ನು ನೀಡಿರುವಂತಹ ಪ್ರತಿಯೊಂದರಲ್ಲಿ ಏನಾದರೂ ತಿಳಿಯದೇ ಇದ್ರೂ ಕೂಡ ಅದನ್ನು ತಾವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು ಅಂತ ಹೇಳುತ್ತಾ, ಈಗ ನಾನು ಹೊಸ ಪಠ್ಯ ಪುಸ್ತಕದ ಪ್ರಕಾರ ನ್ಯೂ ಸಿಲೆಬಸ್ 2024 ಈ ವರ್ಷದ ಹೊಸ ಒಂದು ಸಿಲೆಬಸ್ ಪ್ರಕಾರ ನಾನು ತೆಗೆದುಕೊಂಡಿರ್ತಕ್ಕಂಥ, ಅಂದ್ರೆ ಹೊಸ ಸಿಲೆಬಸ್ ಪ್ರಕಾರ ಮೊದಲನೇ ಘಟಕ ಯಾವುದು ಇದೆ ಅಂದ್ರೆ ವಾಸ್ತವ ಸಂಖ್ಯೆಗಳು ಅನ್ನುವಂಥ ಈ ಒಂದು ವಾಸ್ತವ ಸಂಖ್ಯೆಗಳ ಘಟಕದಿಂದ ಎಲ್ಲಾ ಘಟಕಗಳಿಗೆ ನಾನು ಎಲ್ಲಾ ಅಭ್ಯಾಸದ ಪ್ರತಿಯೊಂದು ಸಮಸ್ಯೆಗಳಿಗೂ ನಾನು ಪರಿಹಾರವನ್ನ ವಿಡಿಯೋ ಮುಖಾಂತರ ಪರಿಹಾರವನ್ನು ನೀಡ್ತಾ ಇದ್ದೇನೆ ಮತ್ತು ಈಸಿಯಾಗಿರ್ತಕ್ಕಂಥ ಒಂದು ವೇದಲ್ಲಿ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಹಾಗಾಗಿ ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ತಾವು ನೋಡಿ ಅಂತ ಹೇಳುತ್ತಾ, ನಾನು ಮಾಡಿರುವಂತಹ ವಿಡಿಯೋದ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತು ಅಂದ್ರೆ ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ಇಡೀ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಎಲ್ಲ ಘಟಕಗಳ ಪರಿಹಾರವನ್ನ ವಿಡಿಯೋದ ಮುಖಾಂತರ ಸಿಗುತ್ತೆ ಅಂತ ಹೇಳುತ್ತಾ, ಈಗ ಸ್ಟಾರ್ಟ್ ಮಾಡ್ತಕ್ಕಂತಹ ಒಂದು ಘಟಕ ಯಾವುದು ಅಂದ್ರೆ ವಾಸ್ತವ ಸಂಖ್ಯೆಗಳು ಅನ್ನುವಂಥದ್ದು, Real Numbers ಅನ್ನುವಂತಹ ಮೊದಲನೇ ಘಟಕ ಹೊಸ ಪಠ್ಯ ಪುಸ್ತಕದ ಪ್ರಕಾರ. ಹಾಗಾದ್ರೆ ಈ ಒಂದು ಘಟಕದಲ್ಲಿ ನಾವು ಏನೇನು ಅಭ್ಯಾಸವನ್ನ ಮಾಡ್ತೀವಿ ಅಂತಕ್ಕಂಥ ನೋಡ್ತಾ ಹೋಗೋಣ. ಮೊದಲಿಗೆ ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ನಾವು ತಿಳಿದುಕೊಳ್ಬೇಕು. ಅವಿಭಾಜ್ಯ ಸಂಖ್ಯೆಗಳಾದ ನಂತರ ಸಂಯುಕ್ತ ಸಂಖ್ಯೆಗಳಂದ್ರೆ ಯಾವುವು ಅಂತಕ್ಕಂಥದ್ದು ಈ ಘಟಕದಲ್ಲಿ ಬರುವಂತಹ ಎಲ್ಲ ಸಾಮರ್ಥ್ಯಗಳನ್ನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಅಂಕಗಣಿತದ ಮೂಲ ಪ್ರಮೇಯ ಅನ್ನುವಂಥದ್ದು ಬರುತ್ತೆ. ಅದಾದ ನಂತರ ಲಸ ಮತ್ತು ಮಸಗಳನ್ನ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಲಸ ಮತ್ತು ಮಸಗಳನ್ನ ಕಂಡುಹಿಡಿತಕ್ಕಂಥದ್ದು. ಬೇರೆ ವಿಧಾನದಲ್ಲಿ ಇದ್ರೂ ಕೂಡ ಈ ಒಂದು ವಾಸ್ತವ ಸಂಖ್ಯೆಗಳ ಘಟಕದಲ್ಲಿ ಬರ್ತಕ್ಕಂಥ ಲಸ ಮತ್ತು ಮಸಗಳನ್ನ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಬಿಡಿಸ್ತಕ್ಕಂಥದ್ದು. ಎರಡು ಸಂಖ್ಯೆಗಳ ಗುಣಲಬ್ಧ ಮತ್ತು ಮಸ ಲಸಗಳ ಗುಣಲಬ್ಧವನ್ನ ತಾಳೆ ನೋಡುವಂತಹ ಒಂದು ಸಾಮರ್ಥ್ಯ ಕೂಡ ನಮ್ಮ ಒಂದು ಪಠ್ಯ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನ ಬರೀತಕ್ಕಂಥದ್ದು, ಇದು ಒಂದು ಸಾಮರ್ಥ್ಯ. ಇದು ಪ್ರಾರಂಭದಲ್ಲಿ ಇದೆ, ಅದನ್ನು ನಾನು ಕೊನೆಗೆ ಬರೆದಿದ್ದೇನೆ. ಹಾಗಾಗಿ ಈ ಒಂದು ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರುವಂತಹ ಈ ಎಲ್ಲ ಸಾಮರ್ಥ್ಯಗಳನ್ನ ನಾವು ಅಭ್ಯಾಸವನ್ನ ಮಾಡೋಣ. ಕೆಲವೊಂದು ಒಂದು ಮೂರ್ನಾಲ್ಕು ವಿಡಿಯೋಗಳನ್ನ ಆಗಬಹುದು. ಹಾಗಾಗಿ ಪ್ರತಿಯೊಂದು ವಿಡಿಯೋದಲ್ಲಿ, ಅಂದ್ರೆ ಈ ವಿಡಿಯೋದಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಮತ್ತು ಸಂಯುಕ್ತ ಸಂಖ್ಯೆಗಳಂದ್ರೆ ಏನು ಮತ್ತು ಅವುಗಳಿಗೆ ಉದಾಹರಣೆಗಳನ್ನು ತೆಗೆದುಕೊಳ್ಳುವುದರ ಮೂಲಕ ನಾವು ಅವುಗಳ ಅರ್ಥವನ್ನ ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡೋಣ. ಹಾಗಾಗಿ ಈಗ ಮೊದಲನೇದು ಅವಿಭಾಜ್ಯ ಸಂಖ್ಯೆ ಮತ್ತು ಸಂಯುಕ್ತ ಸಂಖ್ಯೆಗಳ ಬಗ್ಗೆ ಅಧ್ಯಯನವನ್ನ ಮಾಡೋಣ. ವಿದ್ಯಾರ್ಥಿಗಳೇ, ಈಗ ಅವಿಭಾಜ್ಯ ಸಂಖ್ಯೆ ಮತ್ತು ಸಂಯುಕ್ತ ಸಂಖ್ಯೆಗಳಂದ್ರೆ ಯಾವುದು ಅಂತಕ್ಕಂಥದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಪ್ರಾರಂಭವನ್ನು ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿ 4 ಇದೆ. ಈ 4ರ ಅಪವರ್ತನಗಳನ್ನ ಬರಿತಾ ಹೋಗೋಣ. 4ನ್ನ ಯಾವ್ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತದೆಯೋ, ಯಾವ್ಯಾವ ಸಂಖ್ಯೆಗಳನ್ನ 4ಕ್ಕೆ ಭಾಗಿಸುತ್ತದೆಯೋ ಆ ಎಲ್ಲ ಸಂಖ್ಯೆಗಳನ್ನ ಅಪವರ್ತನ ಅಂತ ಕರಿತೀವಿ. 4ನ್ನ 1ರಿಂದ 4ನ್ನ ಭಾಗಿಸಬಹುದು, 2ರಿಂದ 4ನ್ನ ಭಾಗಿಸಬಹುದು, 4ರಿಂದ 4ನ್ನ ಭಾಗಿಸಬಹುದು. ಅದೇ ರೀತಿ ನಾನು 12 ಸಂಖ್ಯೆಯನ್ನು ತೆಗೆದುಕೊಳ್ತೀನಿ. 12ನ್ನ ಭಾಗಿಸುವಂತಹ ಸಂಖ್ಯೆಗಳು ಯಾವುದು ಅಂದ್ರೆ 1, 1ರಿಂದ 12 ಹೋಗುತ್ತೆ. ಅದೇ ರೀತಿ 2ರಿಂದ 12 ಭಾಗವಾಗುತ್ತೆ. ಇವೆಲ್ಲ ಅಪವರ್ತನಗಳನ್ನ ಬರಿತಾ ಇದ್ದೀನಿ. 3ರಿಂದ 3 4 12, 4ರಿಂದ 12ನ್ನ ಭಾಗ ಹೋಗುತ್ತೆ. ಅದೇ ರೀತಿ 6ರಿಂದ 12ನ್ನ ಭಾಗ ಹೋಗುತ್ತೆ, 12ರಿಂದ 12ನ್ನ ಭಾಗ ಹೋಗುತ್ತೆ. ಅದೇ ರೀತಿ ನಾನು 20ನ್ನ ತೆಗೆದುಕೊಳ್ತಾ ಇದ್ದೀನಿ. 20ನ್ನ ಭಾಗಿಸುವಂತಹ ಸಂಖ್ಯೆಗಳು ಯಾವ್ಯಾವ ನೋಡೋಣ. ಅಂದ್ರೆ 20ರ ಅಪವರ್ತನಗಳು ಯಾವುವು ಅಂತಕ್ಕಂಥದ್ದು. 20ನ್ನ ಭಾಗಿಸುವ ಸಂಖ್ಯೆಗಳೆಲ್ಲವೂ 20ರ ಅಪವರ್ತನಗಳಾಗುತ್ತವೆ. 20ನ್ನ ಭಾಗಿಸುವ ಸಂಖ್ಯೆ 1, 2ರಿಂದ 20ನ್ನ ಭಾಗಿಸುತ್ತದೆ. ಅದೇ ರೀತಿ 4ರಿಂದ ಭಾಗಿಸುತ್ತದೆ, ಅದೇ ರೀತಿ 5ರಿಂದ ಭಾಗಿಸುತ್ತದೆ, ಅದೇ ರೀತಿ 10ರಿಂದ, ಅದೇ ರೀತಿ 20ರಿಂದ. ಇದು ಒಂದು ಪ್ರಕಾರದಲ್ಲಿ ಆಯ್ತು, ಕಂಪ್ಲೀಟ್. ಇನ್ನು ಮತ್ತೆ ಕೆಲವೊಂದು ಸಂಖ್ಯೆಗಳನ್ನು ತೆಗೆದುಕೊಳ್ತೀನಿ ನಾನು. ಈಗ 11ನ್ನ ತೆಗೆದುಕೊಳ್ತಾ ಇದ್ದೀನಿ. 11ನ್ನ ಭಾಗಿಸುವ ಸಂಖ್ಯೆ, 11ರ ಅಪವರ್ತನಗಳನ್ನ ಬರೆಯಿರಿ. 11 1ರಿಂದ ಭಾಗ ಹೋಗುತ್ತದೆ ಮತ್ತು 11, ಇವೆರಡನ್ನ ಬಿಟ್ಟು ಬೇರೆ ಯಾವ ಸಂಖ್ಯೆಯನ್ನು ಕೂಡ 11ನ್ನ ಭಾಗ ಹೋಗುವುದಿಲ್ಲ. ಈಗ ನಾನು 17ನ್ನ ತೆಗೆದುಕೊಳ್ತಾ ಇದ್ದೀನಿ. 17 1 ಮತ್ತು 17ರಿಂದ ಭಾಗ ಹೋಗುತ್ತದೆ. ಅದೇ ರೀತಿ ನಾನು ಈಗ 5ನ್ನ ತೆಗೆದುಕೊಳ್ತಾ ಇದ್ದೀನಿ. 5 1 ಮತ್ತು 5ರಿಂದ ಮಾತ್ರ ಭಾಗ ಹೋಗುತ್ತದೆ. ಇಲ್ಲಿ ಎರಡು ಅಂಶಗಳನ್ನು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಲ್ಲಿ ಅಪವರ್ತನಗಳು ಏನಿವೆ? ಎರಡಿವೆ, ಎರಡಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ಅಪವರ್ತನ ಇವೆ. ಇಲ್ಲಿ ಏನಿವೆ? ಎರಡೇ ಅಪವರ್ತನಗಳಿವೆ. ಅವು ಯಾವ ಅಪವರ್ತನಗಳಿವೆ? ಒಂದು ಫಿಕ್ಸ್ ಆಗಿ ಕಾಮನ್ ಆಗಿರ್ತಕ್ಕಂಥ ಸಂಖ್ಯೆ ಒಂದಿದೆ, ಇನ್ನೊಂದು ಅದೇ ಸಂಖ್ಯೆ ಇದೆ, 17, 5, 11 ಅನ್ನುವಂಥದ್ದು. ಅಂದ್ರೆ ಇಲ್ಲಿ ನಾವು ಅವಿಭಾಜ್ಯ ಮತ್ತು ಸಂಯುಕ್ತ ಸಂಖ್ಯೆಗಳ ಬಗ್ಗೆ ನಾವು ತಿಳಿದುಕೊಳ್ಬೇಕಾಗಿತ್ತಂದ್ರೆ, ಅವಿಭಾಜ್ಯ ಸಂಖ್ಯೆಗಳಂದ್ರ ಇಲ್ಲಿ ಏನಾಗಿರ್ಬೇಕು ಅಂದ್ರೆ ಅವಿಭಾಜ್ಯ ಸಂಖ್ಯೆ, ಇವು ಅವಿಭಾಜ್ಯ ಸಂಖ್ಯೆ. ಇದಕ್ಕೆ ಎಷ್ಟು ಅಪವರ್ತನಗಳಿವೆ? ಕೇವಲ ಎರಡೇ ಎರಡು ಅಪವರ್ತನಗಳು. ಅಂದ್ರೆ ಕೇವಲ ಎರಡೇ ಎರಡು ಅಪವರ್ತನಗಳಿದ್ರೆ ಇಂತಹ ಸಂಖ್ಯೆಗಳನ್ನ ನಾವು ಏನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಅವಿಭಾಜ್ಯ ಸಂಖ್ಯೆಗಳು ಎಷ್ಟು? ಕೇವಲ ಎರಡೇ ಎರಡು ಅಪವರ್ತನಗಳು. ಒಂದು ಒಂದಿರ್ತದ, ಇನ್ನೊಂದು ಅದೇ ಸಂಖ್ಯೆಯನ್ನ ಇರ್ತದ. ಇಂಥವು ಅನೇಕ ಉದಾಹರಣೆಗಳನ್ನು ನಾವು ಬರೀಬಹುದು. ಈಗ 19ನ್ನ ಬರಿತೀವಿ. 19ರ ಅವಿಭಾಜ್ಯ ಇದರ ಒಂದು ನಾವು ಅಪವರ್ತನಗಳನ್ನು ಬರೆದಾಗ 19ರ ಅಪವರ್ತನ 1 ಮತ್ತು 19 ಕೇವಲ ಎರಡೇ ಎರಡು ಅಪವರ್ತನಗಳಿವೆ. ಹಾಗಾಗಿ 19 ನಾವು ಏನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಹಾಗಾದ್ರೆ ಈಗ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನು ಅಂತಂದ್ರೆ ಕೇವಲ ಎರಡೇ ಎರಡು ಅಪವರ್ತನಗಳನ್ನ ಇರ್ತಕ್ಕಂತಹ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಅಥವಾ ಇನ್ನೊಂದು ರೀತಿಯಲ್ಲಿ ಡೆಫಿನಿಷನ್ ಅಂದ್ರೆ ಒಂದಕ್ಕಿಂತ ಹೆಚ್ಚಾಗಿದ್ದು ಒಂದು ಮತ್ತು ಅದೇ ಸಂಖ್ಯೆ, ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗವಾಗಿ ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗವಾಗದೆ ಇರತಕ್ಕಂಥ ಸಂಖ್ಯೆಗಳನ್ನು ಕೂಡ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಇನ್ನೊಂದ್ಸಲ ನೋಡಿ, ಅವಿಭಾಜ್ಯ ಸಂಖ್ಯೆ ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗವಾಗಿ ಬೇರೆ ಯಾವುದೇ ಸಂಖ್ಯೆಗಳಿಂದ ಭಾಗವಾಗದೇ ಇರತಕ್ಕಂಥ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಅಥವಾ ಈ ಒಂದು ಡೆಫಿನಿಷನ್ ಪ್ರಕಾರ, ಈ ಒಂದು ಲೆಕ್ಕದ ಪ್ರಕಾರ, ಈ ಒಂದು ಸಮಸ್ಯೆ ಪ್ರಕಾರ ಕೇವಲ ಎಷ್ಟು ಅಪವರ್ತನಗಳಿರ್ಬೇಕು? ಕೇವಲ ಎರಡೇ ಎರಡು ಅಪವರ್ತನಗಳಿರ್ತಕ್ಕಂಥ ಸಂಖ್ಯೆಗಳನ್ನ ನಾವು ಏನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳು. ಅರ್ಥ ಆಗಿದೆ ಅನ್ಕೋತಾ ಇದ್ದೀನಿ. ಎಷ್ಟು ಅಪವರ್ತನಗಳಿರ್ಬೇಕು? ಕೇವಲ ಎರಡೇ ಎರಡು, ಎರಡಕ್ಕಿಂತ ಹೆಚ್ಚು ಇರುವಂಗಿಲ್ಲ, ಎರಡಕ್ಕಿಂತ ಕಡಿಮೆ ಇರುವುದಿಲ್ಲ. ಕೇವಲ ಎರಡು ಅಪವರ್ತನಗಳನ್ನ ಇರ್ತಕ್ಕಂಥ ಸಂಖ್ಯೆಗಳು, ಕೇವಲ ಎರಡು ಅಪವರ್ತನಗಳನ್ನ ಮಾತ್ರ ಹೊಂದಿರುವಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳು ಅಂತ ಅರ್ಥ. ಇನ್ನು ಸಂಯುಕ್ತ ಸಂಖ್ಯೆ ಅಂದ್ರೆ ಏನು? ಅವಿಭಾಜ್ಯ ಸಂಖ್ಯೆಗಳಿಗೆ ಕೇವಲ ಎರಡೇ ಎರಡು ಅಪವರ್ತನಗಳಿರ್ತಾವ. ಅಂದ್ರೆ ಸಂಯುಕ್ತ ಸಂಖ್ಯೆಗಳಂದ್ರೆ ಎರಡಕ್ಕಿಂತ ಹೆಚ್ಚು. ನೋಡಿ, ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಇರುವಂತವು ಅಂತ ಅರ್ಥ. ಇಲ್ಲಿ ಮತ್ತೊಂದ್ಸಲ ನೋಡಿ, ಸಂಯುಕ್ತ ಸಂಖ್ಯೆಗಳು ಇವೆಲ್ಲಕ್ಕೆ ಎಷ್ಟು ಅಪವರ್ತನಗಳಿವೆ? ಈ 4ಕ್ಕೆ 3 ಅಪವರ್ತನ ಇದೆ, 12ಕ್ಕೆ 1 2 3 4 5 6 ಅಪವರ್ತನಗಳಿವೆ, 20ಕ್ಕೆ 1 2 3 4 5 6 ಅಪವರ್ತನಗಳಿವೆ. ಅದೇ ರೀತಿ 6ಕ್ಕೆ 1 2 3 ಮತ್ತು 6 ಅನ್ನುವಂತ 4 ಅಪವರ್ತನಗಳಿವೆ. ಅಂದ್ರೆ ಇದರ ಅರ್ಥ ಏನು? ಸಂಯುಕ್ತ ಸಂಖ್ಯೆಗಳು ಅಂತಂದ್ರೆ, ಅಥವಾ ಇದಕ್ಕೆ ಇನ್ನೊಂದು ಹೆಸರು ಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಸಂಯುಕ್ತ ಸಂಖ್ಯೆಗಳಂದ್ರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿರುವಂತಹ ಸಂಖ್ಯೆಗಳನ್ನು ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಕೇವಲ ಎರಡೇ ಎರಡು ಅಪವರ್ತನಗಳಿದ್ದರೆ ಅವುಗಳನ್ನ ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಕೇವಲ ಎರಡೇ ಎರಡು ಅಪವರ್ತನಗಳನ್ನಿದ್ರೆ ಅವುಗಳನ್ನ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳಿದ್ದಾಗ ಅವುಗಳನ್ನ ನಾವೇನಂತ ಕರಿತೀವಿ? ಸಂಯುಕ್ತ ಸಂಖ್ಯೆಗಳು ಅಂತ. ಅರ್ಥ ಆಗಿದೆ ಅನ್ಕೋತಾ ಇದ್ದೀನಿ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಡೆಫಿನಿಷನ್ ಏನು ಅಂದ್ರೆ ಕೇವಲ ಎರಡೇ ಎರಡು ಅಪವರ್ತನಗಳನ್ನ, ಕೇವಲ ಎರಡು ಅಪವರ್ತನಗಳನ್ನ ಮಾತ್ರ ಹೊಂದಿರುವಂತಹ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿರತಕ್ಕಂತಹ ಸಂಖ್ಯೆಗಳನ್ನ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಈಗ ಕೆಲವೊಂದಿಷ್ಟು ಉದಾಹರಣೆಗಳನ್ನ ನೋಡೋಣ. ಈಗ ಈ ಕೆಳಗಿನವುಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಯಾವುವು ಮತ್ತು ಸಂಯುಕ್ತ ಸಂಖ್ಯೆಗಳು ಯಾವುವು ಅಂತ ವಿಭಾಗವನ್ನ ಮಾಡಿ, ಅಂದ್ರೆ ಎರಡು ಭಾಗಗಳನ್ನ ಮಾಡಿ ಅಂತ ಹೇಳಿ. ಈ ಕಡೆ ಅವಿಭಾಜ್ಯ ಸಂಖ್ಯೆಗಳನ್ನ ಬರೆಯೋಣ, ಈ ಕಡೆ ಅವಿಭಾಜ್ಯ ಸಂಖ್ಯೆಗಳು, ಆ ಕಡೆ ನಾವು ಸಂಯುಕ್ತ ಸಂಖ್ಯೆಗಳನ್ನ ಬರೆಯೋಣ. ಸಂಯುಕ್ತ ಸಂಖ್ಯೆಗಳು.
ನಮಗೆ ಈಗ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಇರಬೇಕು. ಉದಾಹರಣೆಗೆ 25ನ್ನ ತೆಗೆದುಕೊಳ್ಳೋಣ. ಈ 25ನ್ನ ತೆಗೆದುಕೊಂಡಾಗ 25ರ ಅಪವರ್ತನಗಳು 1ರಿಂದ ಭಾಗ ಹೋಗುತ್ತೆ, 5ರಿಂದ ಹೋಗುತ್ತೆ, 25ರಿಂದ ಹೋಗುತ್ತೆ, ಒಂದಕ್ಕಿಂತ ಹೆಚ್ಚು ಅಪವರ್ತನಗಳಿವೆ. ಹಾಗಾಗಿ 25ನ್ನ ಎಂಥ ಸಂಖ್ಯೆ ಅಂತ ಕರಿತೀವಿ ನಾವು? ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. 28ನ್ನ ತೆಗೆದುಕೊಳ್ಳೋಣ. 28ರ ಅಪವರ್ತನಗಳನ್ನು ಬರೀರಿ. 1ರಿಂದ ಭಾಗ ಹೋಗುತ್ತೆ, 2ರಿಂದ ಭಾಗ ಹೋಗುತ್ತೆ, 4ರಿಂದ ಭಾಗ ಹೋಗುತ್ತೆ, ಆ ನಂತರ 7ರಿಂದ ಭಾಗ ಹೋಗುತ್ತೆ, 14ರಿಂದ ಹೋಗುತ್ತೆ, 28ರಿಂದ ಹೋಗುತ್ತೆ. ಅಂದ್ರೆ ಇಲ್ಲಿ 28ಕ್ಕೆ ಏನಿವೆ, ಎಷ್ಟು ಅಪವರ್ತನಗಳಿವೆ? ಎರಡಕ್ಕಿಂತ ಹೆಚ್ಚು ಅಪವರ್ತನಗಳಿವೆ. ಹಾಗಾಗಿ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳಿದ್ದಾಗ ಅಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ? ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಈಗ 29ನ್ನ ತೆಗೆದುಕೊಳ್ಳೋಣ. 29ರ ಅಪವರ್ತನಗಳನ್ನ ಬರೀರಿ. 29 1ರಿಂದ ಹೋಗುತ್ತೆ, 2ರಿಂದ ಭಾಗ ಹೋಗೋದಿಲ್ಲ, 3ರಿಂದ ಹೋಗೋದಿಲ್ಲ, 9 2 11 ಆಯ್ತು, 4ರಿಂದ ಹೋಗೋದಿಲ್ಲ, 5ರಿಂದ ಹೋಗೋದಿಲ್ಲ, 6ರಿಂದ 7ರಿಂದ 8ರಿಂದ, ಈ ಯಾವ ಸಂಖ್ಯೆಯಿಂದ ಇದು ಭಾಗ ಹೋಗುತ್ತೆ ಅನ್ನಬೇಕಾದಾಗ ಈ ಒಂದು ಇರ್ತಕ್ಕಂಥ ಒಂದು ನಿಯಮ ಇದೆ, ಭಾಜ್ಯತೆ ನಿಯಮಗಳು ಅಂತ. ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆ ಭಾಜ್ಯತೆ ನಿಯಮಗಳ ಒಂದು ನಾನು ನಿಯಮಗಳ ಒಂದು ವಿಡಿಯೋ ಲಿಂಕ್ ಅನ್ನು ಕೊಟ್ಟಿರ್ತೀನಿ, ಅದನ್ನು ಕೂಡ ತಾವು ನೋಡ್ಕೊಳ್ಬಹುದು. 1ರಿಂದ 2ರಿಂದ 11ರವರೆಗೆ ಇರ್ತಕ್ಕಂಥ ಸಂಖ್ಯೆಗಳಿಂದ ಯಾವ್ಯಾವ ಸಂಖ್ಯೆಗಳನ್ನು ಭಾಗ ಹೋಗುತ್ತವೆ, ಅದಕ್ಕೆ ನಿಯಮ ಏನಿದೆ ಅಂತಕ್ಕಂಥನ ಆ ಒಂದು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಅದನ್ನು ಕೂಡ ನೋಡಿ. ಹಾಗಾಗಿ ಇದು ಬಿಡಿ ಸ್ಥಾನದಲ್ಲಿ 0 2 4 6 8 ಇದ್ರೆ 2ರಿಂದ ಭಾಗ ಹೋಗುತ್ತೆ, 9 2 ಕೂಡಿಸಿದ್ರೆ 11, 11 3ರಿಂದ ಹೋಗೋದಿಲ್ಲ, ಇಡೀ ಸಂಖ್ಯೆ 3ರಿಂದ ಹೋಗೋದಿಲ್ಲ, 4ರಿಂದ ಭಾಗ ಹೋಗೋದಿಲ್ಲ, 5ರಿಂದ ಹೋಗ್ಬೇಕಾದ್ರೆ 0 ಮತ್ತು 5 ಇರ್ಬೇಕು ಕೊನೆಗೆ. ಹಾಗಾಗಿ ಇದು ಯಾವುದೇ ಸಂಖ್ಯೆಯಿಂದ ಹೋಗೋದಿಲ್ಲ ಅಂದ್ರೆ ಇದು 29. ಇದಕ್ಕೆ ಎಷ್ಟು ಅಪವರ್ತನಗಳಿವೆ? ಕೇವಲ ಎರಡೇ ಎರಡು ಅಪವರ್ತನಗಳಿವೆ. ಕೇವಲ ಎರಡೇ ಎರಡು ಅಪವರ್ತನಗಳಿದ್ದರೆ ಅಂತಹ ಸಂಖ್ಯೆಯನ್ನ ನಾವೇನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಅದನ್ನ ಈ ಕಡೆ ಬರೀಬೇಕು. ಇದೇ ರೀತಿ 35ನ್ನ ತೆಗೆದುಕೊಳ್ಳಿ. 35 1ರಿಂದ ಹೋಗುತ್ತೆ, 5ರಿಂದ ಹೋಗುತ್ತೆ, 7ರಿಂದ ಹೋಗುತ್ತೆ, 35ರಿಂದ ಹೋಗುತ್ತೆ. ಹಾಗಾಗಿ ಇದು ಕೂಡ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳಿವೆ ಅಂದ್ರೆ ಇದು ಕೂಡ ಒಂದು ಸಂಯುಕ್ತ ಸಂಖ್ಯೆ. ಇನ್ನು 43ನ್ನ ನೋಡಿ. 43 1ರಿಂದ ಹೋಗುತ್ತೆ, 2ರಿಂದ ಹೋಗೋದಿಲ್ಲ, ಯಾಕಂದ್ರೆ ಬಿಡಿ ಸ್ಥಾನದಲ್ಲಿ 0 2 4 6 8 ಇಲ್ಲ. ಮತ್ತೆ 3ರಿಂದ ಹೋಗೋದಿಲ್ಲ, 4ರಿಂದ ಹೋಗೋದಿಲ್ಲ, 5ರಿಂದ, 6ರಿಂದ, 7ರಿಂದ, 7 5 35, 7 6 42 ಹೋಗೋದಿಲ್ಲ, 8ರಿಂದ 9, 11, 12, 13, 14, 15, 16, 17, 18, 19 ಯಾವ ಸಂಖ್ಯೆಯಿಂದ ಭಾಗ ಹೋಗ್ತದೆ ನೋಡ್ರಿ. 20, 22 40, 21 2 42 ಆಯ್ತು, ಹಾಗಾಗಿ ಹೋಗೋದಿಲ್ಲ. ಇದು 43 ಅಂದ್ರೆ ಕೇವಲ ಎಷ್ಟು ಅಪವರ್ತನಗಳಿವೆ ಇದಕ್ಕ? ಎರಡೇ ಎರಡು ಅಪವರ್ತನಗಳಿವೆ ಅಂದ್ರೆ ಅದನ್ನು ಕೂಡ ಒಂದು ಅವಿಭಾಜ್ಯ ಸಂಖ್ಯೆ. ಅದೇ ರೀತಿ ಈಗ 51 ತೆಗೆದುಕೊಳ್ಳೋಣ. ಇನ್ನು 51 ಅದು ಕೂಡ ಯಾವುದಿದೆ ಅಂತಕ್ಕಂಥ ನೋಡೋಣ. 51 ಭಾಗಿಸ್ತಕ್ಕಂಥ ಸಂಖ್ಯೆಗಳು 1ರಿಂದ, 3ರಿಂದ ಭಾಗ ಹೋಗುತ್ತೆ, 3 ಅಂದ್ರೆ 3, 3 7 21, ಆ ನಂತರ 17ರಿಂದ ಹೋಗುತ್ತೆ, ಆ ನಂತರ 51ರಿಂದ ಹೋಗುತ್ತೆ. ಅಪವರ್ತನಗಳ ಸಂಖ್ಯೆ 2ಕ್ಕಿಂತ ಹೆಚ್ಚಾಗಿದೆ. ಹಾಗಾಗಿ ಇದು ಎಂಥ ಸಂಖ್ಯೆ? 51 ಅನ್ನೋದು ಇದು ಸಂಯುಕ್ತ ಸಂಖ್ಯೆ. ಅದೇ ರೀತಿ 58 ಅಂತಕ್ಕಂಥದ್ದು, 58 ಇದು 1ರಿಂದ ಹೋಗುತ್ತೆ, 2ರಿಂದ ಹೋಗುತ್ತೆ, 4 4ರಿಂದ ಇಲ್ಲ. ಮತ್ತೆ ನೆಕ್ಸ್ಟ್ 5, 6, 7 ಚೆಕ್ ಮಾಡ್ಕೊಳ್ತಾ ಹೋಗಿ. ಏನಿಲ್ಲ ಅಂದ್ರೆ 2 ಬಂದ್ಮೇಲೆ ಇನ್ನೊಂದಂತೂ ಅದು 58 ಇದ್ದೇ ಇರ್ತದೆ. ಹಾಗಾಗಿ 2ಕ್ಕಿಂತ ಹೆಚ್ಚು ಅಪವರ್ತನಗಳಿವೆ. ಹಾಗಾಗಿ ಇದು ಕೂಡ ಏನದ ಒಂದು ಸಂಯುಕ್ತ ಸಂಖ್ಯೆ. ಮತ್ತೆ 31 ಬರೋಣ. 31 ಇಲ್ಲಿ ಇನ್ನೊಂದು ನೆನಪಿಕಬೇಕು, ಅವಿಭಾಜ್ಯ ಸಂಖ್ಯೆಗಳಲ್ಲಿ ಎರಡನ್ನ ಹೊರತುಪಡಿ ಯಾವುದೇ ಸಮಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಿಲ್ಲ. ಅವಿಭಾಜ್ಯ ಸಂಖ್ಯೆಗಳಲ್ಲಿ ಚಿಕ್ಕದು ಮತ್ತು ದೊಡ್ಡದು ಸಮಸಂಖ್ಯೆ ಅಂದ್ರೆ ಎರಡನ್ನ ಮಾತ್ರ. ಅವಿಭಾಜ್ಯ ಸಂಖ್ಯೆಗಳಲ್ಲಿ ಸಮಸಂಖ್ಯೆ ಬರುವುದೇ ಕೇವಲ ಎರಡು ಮಾತ್ರ. ಆ ಎರಡನ್ನ ಬಿಟ್ಟು ಯಾವುದೇ ಸಮಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಲ್ಲ, ಎರಡನ್ನ ಹೊರತುಪಡಿಸಿ. ಹಾಗಾಗಿ ಯಾವುದೇ ಸಮಸಂಖ್ಯೆ ಬಂತು ಅದಕ್ಕೆ ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂತ ಬರೀಬೇಕು, ಎರಡನ್ನ ಹೊರತುಪಡಿಸಿ. ಅದು ಸಂಯುಕ್ತ ಸಂಖ್ಯೆಗಳೇ ಆಗಿರ್ತಾವ ಅಂತ. ಅದೇ ರೀತಿ 31 ಒಂದರಿಂದ ಹೋಗಿರುತ್ತೆ. ಅದೇ ರೀತಿ ಇದು ಮತ್ತೆ 31ರಿಂದ ಹೋಗಿರುತ್ತೆ ಅಂದ್ರೆ ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿವೆ. ಹಾಗಾಗಿ ಇದು ಕೂಡ ಒಂದು ಅವಿಭಾಜ್ಯ ಸಂಖ್ಯೆ. ಈಗ ನಮಗೆ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಯಾವುದು ಮತ್ತು ಸಂಯುಕ್ತ ಸಂಖ್ಯೆಗಳು ಯಾವುದು ಅಂತಕ್ಕಂಥ ಒಂದು ಕಲ್ಪನೆಯನ್ನು ಬಂದಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಈಗ ಈ ಅವಿಭಾಜ್ಯ ಸಂಖ್ಯೆಗಳಲ್ಲಿ ನಾವು ಬರೆದು ನೋಡೋಣ ಒಂದು ಸ್ವಲ್ಪ ಅವಿಭಾಜ್ಯ ಸಂಖ್ಯೆಗಳನ್ನ ಪ್ರಾರಂಭದಿಂದ. 2, ಆನಂತರ 3, 5, 7, 11, 13, 17, 19, 23, 29, 31, 37, 41, dash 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 dash. ನೋಡ್ರಿ, ಇದರಲ್ಲಿ ಎರಡನ್ನ ಹೊರತುಪಡಿಸಿ ಯಾವುದೇ ಸಮಸಂಖ್ಯೆಯನ್ನ ಇಲ್ಲ. ಹಾಗಾಗಿ ನಾವು ಯಾವುದೇ ಒಂದು ಸಂಖ್ಯೆಯನ್ನ ಅವಿಭಾಜ್ಯ ಸಂಖ್ಯೆ ಅಂತ ಚೆಕ್ ಮಾಡ್ಬೇಕಾಗಿತ್ತಂದ್ರ ಯಾವುದೇ ಸಮಸಂಖ್ಯೆ ಎರಡನ್ನ ಹೊರತುಪಡಿಸಿ ಯಾವುದೇ ಸಮಸಂಖ್ಯೆ ಬಂದರೂ ಕೂಡ ಅದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಅದು ಸಂಯುಕ್ತ ಸಂಖ್ಯೆನೇ ಆಗಿರ್ತದ. ಉದಾಹರಣೆಗೆ 58 ಸಮಸಂಖ್ಯೆ ಇದೆ, ಹಾಗಾದ್ರೆ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಸಂಯುಕ್ತ ಸಂಖ್ಯೆ. ಅದೇ ರೀತಿ 28 ಇದೆ, 28 ಎರಡನ್ನ ಹೊರತುಪಡಿಸಿ 28 ಸಮಸಂಖ್ಯೆ ಇದೆ, ಹಾಗಾಗಿ ಸಮಸಂಖ್ಯೆ ಅವಿಭಾಜ್ಯ ಸಂಖ್ಯೆ ಅಲ್ಲ, ಇದು ಸಂಯುಕ್ತ ಸಂಖ್ಯೆ ಅಂತಕ್ಕಂಥನ್ನ ಹೇಳ್ತಕ್ಕಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಇಲ್ಲಿ ಎರಡೇ ಎರಡು ನಾನು ಕಾನ್ಸೆಪ್ಟ್ ಅನ್ನು ತೆಗೆದುಕೊಂಡು ವಿವರಣೆಯನ್ನು ನೀಡಿದ್ದೇನೆ. ನೆಕ್ಸ್ಟ್ ಮುಂದೆ ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಮಸ ಲಸ ಕಂಡುಹಿಡಿತಕ್ಕಂಥದ್ದು, ಅವಿಭಾಜ್ಯ ಅಪವರ್ತನಗಳನ್ನ ಅವುಗಳ ಗುಣಲಬ್ಧವನ್ನಾಗಿ ಬರೀತಕ್ಕಂಥದ್ದು ಮುಂದೆ ಮತ್ತೆ ಇದೇ ರೀತಿ ಎರಡೆರಡು ತೆಗೆದುಕೊಂಡು ಕನಿಷ್ಠ ಒಂದು 3 ವಿಡಿಯೋ ಆದರೂ ಇದನ್ನು ಮಾಡಿಕೊಂಡು ಈ ಒಂದು ಎರಡೇ ಎರಡು ಅಭ್ಯಾಸಗಳಿವೆ ಈ ಒಂದು ವಾಸ್ತವ ಸಂಖ್ಯೆಗಳಲ್ಲಿ. ಹಾಗಾಗಿ ಹೊಸ ಪುಸ್ತಕದ ಪ್ರಕಾರ, ಹೊಸ ಪಠ್ಯಕ್ರಮದ ಪ್ರಕಾರ ನಾನು ಕೇವಲ ಇಂದು ಅವಿಭಾಜ್ಯ ಸಂಖ್ಯೆಗಳು ಮತ್ತು ಸಂಯುಕ್ತ ಸಂಖ್ಯೆಗಳು ಅಂದ್ರೆ ಏನು ಅಂತಕ್ಕಂಥ ವಿವರಣೆಯನ್ನು ನೀಡಿದ್ದೇನೆ. ಇದು ಕಂಪ್ಲೀಟ್ ಆಗಿ ಅರ್ಥ ಆಗಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಮತ್ತೆ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.